ನಮ್ಮ ಸಾಮಾನ್ಯವಾಗಿ ನಮ್ಮ ಭವಿಷ್ಯ ಈ 2024ನೇ ಇಸ್ವಿ ಜಗತ್ತಿಗೆ ಅಂತ ಒಳ್ಳೆಯ ದಿನಗಳಿಲ್ಲ.
ಮೋದಿ ಅವರಿಗೆ ಏನಾದ್ರು ಮತ್ತೆ ಈ ಸಲ?
ಏನು ನೀವು ಬಾಂಬ್ ಅಂತ ಕರಿತೀರಲ್ಲ, ಅದು ಎಕ್ಸ್ಪೋಸ್ ಆಗೋ ಲಕ್ಷಣ ಇದೆ. ಯುದ್ಧ ಭೀತಿ ಇದೆ. ಜನಗಳು ತಲ್ಲಣ ಆಗಂತ ಜಗತ್ತಿನ ಹೇಳ್ತಿರೋದು ನಾನು, ಇಂಡಿಯಾದಲ್ಲ. ಮತ್ತು ಯುದ್ಧ ವಿಧಾನಗಳು, ಆಮೇಲೆ ಅರ್ತ್ಕ್ವಿಕ್ಸ್ಗಳು, ಈ ಜಲಬಾಧೆ ಮತ್ತು ಜಾಸ್ತಿ ಇದೆ, ಜಲಕಂಟಕನೂ ಇದೆ. ಇದರಿಂದ ಜಗತ್ತಿನ ಅತಿ ದೊಡ್ಡ ಸಂತರೊಬ್ಬರು ಕೊಲೆಗೀಡಾಗೋ ಲಕ್ಷಣ ಇದೆ. ಒಂದೆರಡು ಪ್ರಧಾನಿಗಳಿಗೂ ಸಾವಾಗೋ ಲಕ್ಷಣ ಇದೆ. ಜಗತ್ತಿನಲ್ಲಿ ಅಸ್ಥಿರತೆ ಇದೆ, ಯುದ್ಧ ಭೀತಿ ಇದೆ. ಆ ಬಾಂಬ್ ಬಂದರೆ ಅದು ಈ ಸತಿ ಬೀಳೋ ಲಕ್ಷಣ ಇದೆ. ಅಣು ಬಾಂಬ್ ಅಂತ ಏನೋ ಕರೀತಾರೆ, ಇಟ್ಟಿದ್ರಲ್ಲ, ಅದು ಎಕ್ಸ್ಪೋಸ್ ಆಗುವಂಥ ಅವಕಾಶ ಇದೆ. ಅದರಿಂದ ಜಗತ್ತಿಗೆ ವಿನಾಶ, ತೊಂದರೆ ತಾಪಗಳಾಗ್ತದೆ. ರೋಗ ರುಜಿನಗಳು, ಆಮೇಲೆ ಭೂಮಿ ಭೂಕಂಪನಗಳು, ಸುನಾಮಿಗಳು, ಹೀಗಾಗಿ ಜಗತ್ತಿಗೆ ಭಾಳ ಅಪಾಯ ಇದೆ. ಭಾರತ ದೇಶದ ಭಾರತೀಯರೆಲ್ಲ ಒಗ್ಗಟ್ಟರೆ ಎಲ್ಲರಿಗೂ ಒಳ್ಳೆಯದಾಗ್ತದೆ. ದಶಾವತಾರ ಎಷ್ಟು, ವಿಷ್ಣು ಅವತಾರ ಮಾಡಿದ್ದೆಷ್ಟು? 11 ಆಗಲಿಲ್ಲ. ಮಿಷನ್ ಅದು ಉತ್ತರ ಕನ್ನಡದ ಒಂದೇ ಇದೆ.
ಮತ್ತೊಮ್ಮೆ ಸ್ಫೋಟಕವಾದಂತಹ ಭವಿಷ್ಯವನ್ನ ನುಡಿದಿದ್ದಾರೆ ಕೋಡಿಮಠದ ಸ್ವಾಮೀಜಿಗಳು. ಜಗತ್ತಿನ ಇಬ್ಬರು ಪ್ರಧಾನಮಂತ್ರಿಗಳ ಸಾವಾಗುತ್ತೆ ಅಂತ ಹೇಳ್ತಾರೆ. ವರದಿಗಾರ ಕೇಳ್ತಾರೆ, ನಮ್ಮ ದೇಶದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರಿಗೆ ಅಪಾಯ ಇದೆಯಾ ಅಂತೇಳಿ. ಈಗಲೇ ಹೇಳಲಿಕ್ಕಾಗಲ್ಲ ಅಂತಾರೆ. ಕೋಡಿಮಠದ ಸ್ವಾಮೀಜಿಯವರು ಬಹಳಷ್ಟು ಭವಿಷ್ಯಗಳನ್ನು ನುಡಿದಿದ್ದಾರೆ. ನಾವು ಗಮನಿಸಿರುವ ಪ್ರಕಾರ ಕೋಡಿಮಠದ ಸ್ವಾಮೀಜಿಗಳು ಹೇಳುವಂತಹ ಭವಿಷ್ಯಗಳಲ್ಲಿ 90% ಸುಳ್ಳಾಗಿದೆ. ಕೋಡಿಮಠದ ಸ್ವಾಮೀಜಿಗಳ ಭವಿಷ್ಯವನ್ನು ಕಳೆದ 10 ವರ್ಷಗಳಿಂದ ಗಮನಿಸ್ಕೊಳ್ತಾ ಬರ್ತಾ ಇದ್ದೇವೆ. ಕೋಡಿಮಠದ ಸ್ವಾಮೀಜಿಗಳು ತಾಳೆಗರಿಯ ಮೂಲಕ ನಾನು ಹೇಳ್ತೀನಿ ಅಂತ ಏನು ಹೇಳ್ತಾ ಇದ್ದಾರೋ 90% ಭವಿಷ್ಯ ಸುಳ್ಳಾಗಿದೆ. ಇವರು ಯಾಕೆ ಸುಳ್ಳು ಹೇಳ್ತಿದ್ರೂ ಸಹ ಪದೇ ಪದೇ ಜನರಲ್ಲಿ ಬಂದು ನಾನು ಭವಿಷ್ಯ ಹೇಳ್ತೀನಿ, ಭವಿಷ್ಯ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಹಿಂದೊಮ್ಮೆ ಹೇಳಿದ್ರು, KRS dam ಒಡೆದೋಗುತ್ತೆ, ಅದರಿಂದ ನೀರು ಹೊರಗಡೆ ಬರುತ್ತೆ, ಆ ನೀರು ಎಲ್ಲಿವರೆಗೂ ಇರುತ್ತೆ ಅಂತಂದ್ರೆ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿಯ ದೇವಸ್ಥಾನದ ಆ ಮೇಲೆ ಕಳಸದ ಮೇಲೆ ಒಂದು ಕಾಗೆ ಕೂತು ನೀರು ಕುಡಿಯುತ್ತೆ, ಅಂದರೆ KRS dam ಒಡೆದೋಗಿ ನೀರು ಹೊರಗಡೆ ಬರುತ್ತೆ ಅಂತ ಹೇಳಿದರು.
ಅದೇ ರೀತಿಯಾಗಿ ಕಳೆದ ವರ್ಷ ಹೇಳಿದ್ರು, ಕಳೆದ ವರ್ಷ ಮುಂಗಾರು ಸ್ವಲ್ಪ ವಿಳಂಬ ಆದರೂ ಬಹಳ ಚೆನ್ನಾಗಾಗುತ್ತೆ, ಹಿಂಗಾರು ಬಹಳ ಚೆನ್ನಾಗಾಗುತ್ತೆ, ಈ ರೀತಿಯಾದಂತಹ ಭವಿಷ್ಯಗಳನ್ನ ಹೇಳಿದ್ದಂತಹ ಕೋಡಿಮಠದ ಸ್ವಾಮೀಜಿಯವರು ಈ ಬಾರಿ ಮುಂಗಾರು ಕೈ ಕೊಡ್ತು, ಹಿಂಗಾರು ಕೈ ಕೊಡ್ತು. ಯಾಕೆ ಈ ರೀತಿಯಾದಂತಹ ಸುಳ್ಳುಗಳನ್ನ ಹೇಳ್ತಾರೆ? ಭವಿಷ್ಯ ಅಂತಂದ್ರೆ ಒಂದು ನಂಬಿಕೆ. ಹಲವಾರು ಜ್ಯೋತಿಷಿಗಳು ಇವತ್ತು ಟಿವಿ ಚಾನೆಲ್ಗಳಲ್ಲಿ ಕೂತ್ಕೊಂಡು ಜನರಿಗೆ ಭಯವನ್ನು ಉಂಟು ಮಾಡಿ ಅವರಿಂದ ಹಣವನ್ನು ಕಸಿತಾ ಇದ್ದಾರೆ. ಭಯವನ್ನು ಉತ್ಪಾದನೆ ಮಾಡಿ ಹಣವನ್ನು ಕಸಿತಾ ಇದ್ದಾರೆ. ಕೋಡಿಮಠದ ಸ್ವಾಮೀಜಿ ಅಂತಂದ್ರೆ ಒಂದು ಗೌರವ, ಒಂದು ಬೆಲೆ ಇತ್ತು. ಇವಾಗ ಹೇಳಿದ್ದಾರೆ ಅವರು, ಹಲವಾರು ಜಲಕರ ಕಂಟಕಗಳಾಗುತ್ತೆ, ಜಲಪ್ರಳಯಗಳಾಗುತ್ತೆ ಅಂತೆಲ್ಲ ಹೇಳಿದ್ರು. ಅಂದ್ರೆ ಅವರು ನಿಖರವಾಗಿ ಯಾವುದನ್ನು ಹೇಳುವುದಿಲ್ಲ. ಅವ್ರು ಹೇಳಿರುವಂತಹ ಯಾವುದು ಸತ್ಯ ಆಗಿದೆ ಅಂತಂದ್ರೆ ರಾಜಕೀಯ ವಿಚಾರಗಳಲ್ಲಿ ಮಾತ್ರ ಅಲ್ಲೊಂದು ಇಲ್ಲೊಂದು ಭವಿಷ್ಯ ನಿಜ ಆಗಿರ್ಬೋದು. ಆದ್ರೆ 90% ಭವಿಷ್ಯ ಕೋಡಿಮಠದ ಸ್ವಾಮೀಜಿಯವರು ಹೇಳಿರೋದು ಸುಳ್ಳಾಗಿದೆ, ಸುಳ್ಳಾಗಿದೆ. ಇದನ್ನು ಅರ್ಥಕೊಳ್ಬೇಕವರು. ತಾಳೆಗರಿಯ ಮೇಲೆ ಇಟ್ಟಿರುವಂತಹ ಜನರು ಇಟ್ಟಿರುವಂತಹ ನಂಬಿಕೆ, ಆ ನಂಬಿಕೆ ಕಳೆದು ಹೋಗುತ್ತೆ. ಕೋಡಿಮಠದ ಸ್ವಾಮೀಜಿಯವರು ಆ ಮಠದ ಮೇಲೆ ಬಹಳ ನಂಬಿಕೆ ಇಟ್ಟಿರುವಂತಹ ಜನರು ಈ ರೀತಿಯಾದಂತಹ ಸುಳ್ಳುಗಳನ್ನು ಕಳೆದ ವರ್ಷ ಹೇಳಿರುವಂತಹ ಭವಿಷ್ಯವೇ ನಿಜವಾಗಲಿಲ್ಲ. ಹಿಂಗಾರು ಮುಂಗಾರು ಮಳೆ ಏನಿದೆಯಲ್ಲ, ಆ ಮಳೆ ವಿಫಲ ಆಗಿದೆ. ಇವತ್ತಿಗೂ ಸಹ ಮಳೆ ಇಲ್ಲದ ಜನ ಬರಗಾಲಕ್ಕೆ ತುತ್ತಾಗಿದ್ದಾರೆ. ಕೋಡಿಮಠದ ಸ್ವಾಮೀಜಿಯವರು ಈ ರೀತಿಯಾದಂತಹ ಸುಳ್ಳು ಭವಿಷ್ಯವನ್ನ ನುಡಿಯಬಾರದು, ನಂಬಿಕೆಗಳನ್ನ ಕಳೆಯಬಾರದು. ಆ ಮಠದ ಮೇಲೆ ಇಟ್ಟಿರುವಂತಹ, ಆ ತಾಳೆಗರಿಯ ಮೇಲೆ ಇಟ್ಟಿರುವಂತಹ ನಂಬಿಕೆಗೆ ದ್ರೋಹ ಮಾಡಬಾರದು. ಇದು ನಿಮ್ಮ Akshara Mediaದ ಕಳಕಳಿ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.